Guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ನಿಂಗಿಂದನೇ. ಸೊ ಈಗ ಟೈಮ್ ಬಂದು ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕ್ ಏನೋ ಒಂದು ಟೆನ್ ಮಿನಿಟ್ಸ್ ಇರಬೇಕಷ್ಟೇ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿಗಬ್ಬ ಈ ರೀತಿ ರೆಡಿಯಾಗಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಹೌದು, ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಸೊ ಅಕ್ಷರಾಭ್ಯಾಸ ಇದೆ. ಸೊ ಫಸ್ಟ್ ಡೇ ಅಲ್ವಾ. ಸೊ ಒಂದು ಈಗ ನ್ಯೂ ಸ್ಕೂಲ್ಗೆ ನಾವು ಜಾಯಿನ್ ಮಾಡಿರೋದು, ಲಾಸ್ಟ್ ಇಯರ್ ಇರೋ ಸ್ಕೂಲ್ಗೆಲ್ಲ. ಸೊ ಅದರಿಂದ ಇವತ್ತು ಯಾರ್ಯಾರು ಜಾಯಿನ್ ಆಗ್ತಾ ಇದ್ದಾರೆ pre K G, L K G, U K G ಮಕ್ಳಿಗೆಲ್ಲ, ಸೊ ಇವತ್ತು ಅಕ್ಷರಾಭ್ಯಾಸ ಇರುತ್ತಂತೆ. ಸೊ ಅದಕ್ಕೋಸ್ಕರ ಇವತ್ತು ಅಲ್ಲಿಗೆ ಹೋಗಬೇಕು. So eight to ten o'clock ತನಕ, ಏಯ್ಟ್ ಫಿಫ್ಟೀನ್ಗೆ ಸ್ಟಾರ್ಟ್ ಆಗೋದು, ಸೊ ಟೆನ್ ಓ ಕ್ಲಾಕ್ ತನಕ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. ಸೊ ಹೆಂಗಾಗುತ್ತೆ, ಏನು, ಯಾವ ಸ್ಕೂಲು, ಏನು ಎತ್ತ ಅಂತೆಲ್ಲ ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಜೊತೆ ಕೊಡ್ತೀನಿ. ಸೊ ಪ್ಲೀಸ್ ಮಿಸ್ ಮಾಡ್ದಂತೆ ವೀಡಿಯೋನ ಎಂಡ್ ತನಕ ನೋಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ, ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ. ಸೊ ಅವನು ಕರ್ಕೊಂಡು ಹೋ ಹೊರಡ್ಬೇಕು ಇವಾಗ. ಸೊ ಅಲ್ಲೂ ಕೂಡ ಯಾವ ರೀತಿ ಆಗುತ್ತೆ, ಏನು ಎತ್ತ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಚಿರು ಹಾಯ್ ಮಾಡು, ಬನ್ನಿ ಬೇಗ ಇಬ್ರು. ಹ್ಞೂ ಚಿರು ಕೈ ಬಿಡು. ಎಲ್ಲ ಇಲ್ಲಿ ಇಲ್ಲಿ ಅಲ್ಲಿ ನೋಡಿ ಅತ್ತೆನಾ. ಹ್ಞೂ ಐಶ್ ಒಂದು ನಿಮಿಷ ಇರಿ. ಹಾಂ ಹೌದು.
ನಮಸ್ತೆ ಮಾಡು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ನನ್ನ ಮಗನ ಸ್ಕೂಲ್ನ? ಸೊ ನ್ಯೂ ಸ್ಕೂಲ್ ಅಂತ ಹೇಳಿದ್ದೆ, ಹೌದು. ಸೊ ನಾನು ನ್ಯೂ ಸ್ಕೂಲ್ಗೆ ಜಾಯಿನ್ ಮಾಡಿದ್ದೀವಿ. ಹಾಗೆಯೇ ಈಗ ಮತ್ತೆ ಅವನೇ ಪ್ರೀ ಕೆ ಜಿಗೆ ಜಾಯಿನ್ ಮಾಡಿದ್ದೀವಿ ನಾವು. ಏನಪ್ಪ ರೀಸನ್ ಅಂತ ಹೇಳಿದ್ರೆ, ಎಲ್ ಕೆ ಜಿಗೆ ಫೋರ್ ಇಯರ್ಸ್ ಫುಲ್ ಕಂಪ್ಲೀಟ್ ಆಗಿರಬೇಕಂತೆ. ನನ್ನ ಮಗನಿಗೆ just one year, oh sorry sorry one month ಅಷ್ಟೇನು ಡಿಫ್ರೆನ್ಸು. ಬಟ್ ಅವ್ನಿಗೆ ಜುಲೈಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಅವ್ರು ಹೇಳಿದ್ರು ಇಲ್ಲ ಮೇಡಮ್ ಜೂನ್ಗೆ ಕಂಪ್ಲೀಟ್ ಆಗಿರಬೇಕು ಅಂತ, ಜೂನ್ ಫಸ್ಟಿಗೆ. ಬಟ್ ಅದರಿಂದ ಸ್ವಲ್ಪ ಮತ್ತೆ ಈಗ ಅವನು ಪ್ರೀ ಕೆ ಜಿಗೆ ಜಾಯ್ನ್ ಆಗ್ತಿದ್ದಾನೆ. ಈಗ ರೂಲ್ಸ್ ಹಂಗೆ ಆಗಿದೆಯಂತೆ. ಲಾಸ್ಟ್ ಟೈಮ್ ಹೇಳಿದ್ರು ಅವರು, ನೋಡೋಣ ಸೇರಿಸಿರಿ ಹಂಗೆ ಆಗುತ್ತೆ, ಹೇಳೋಕ್ಕಾಗಲ್ಲ ಅಂತ. ಬಟ್ ಇವರೆಲ್ಲ ಇಲ್ಲ ಆಗಲ್ಲ, ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಆಗಿರೋದ್ರಿಂದ ನಾವು ಆ ರೀತಿ ಎಲ್ಲ ಮಾಡೋದಕ್ಕಾಗಲ್ಲ, ಮತ್ತೆ ಪ್ರೀ ಕೆ ಜಿನೇ ಅಂತ ಹೇಳಿದ್ರು. ಸೊ it's okay, ಏನಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಪ್ರೀ ಕೆ ಜಿಗೆ ಜಾಯಿನ್ ಮಾಡಿದ್ವಿ. ಸೊ ಇದು ಕಂಪ್ಲೀಟ್ ಅವ್ರ ಪಪ್ಪನ ಡಿಸಿಷನ್ ಅಂತ ಹೇಳ್ಬೋದು, ಹೌದು. ಸೊ ಈ ಸ್ಕೂಲ್ ಆಗಿರ್ಬೋದು ಎಲ್ಲ. ಸೊ ನಾನೇ ಬೇರೆ ಕಡೆ ಜಾಯಿನ್ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಅವರಿಲ್ಲ ಇಲ್ಲೇ ಓದಲಿ ಅವನು, ಇಲ್ಲೇ ಬರಬೇಕಂತ ಹೇಳ್ಬಿಟ್ಟು. ಸೊ ಇದು ಲಾಸ್ಟ್ ಇಯರ್ ನನ್ನ ಡಿಸಿಷನ್ ಅಂತ ಹೇಳ್ಬೋದು, ನಾನು ಜಾಯಿನ್ ಮಾಡಿಸಿದ್ದು. ಬಟ್ ಈ ಇಯರ್ ಅವ್ರ ಡಿಸಿಷನ್ನು, it's okay. ಯಾರಿಬ್ಬರೇ ಯಾರು ಡಿಸಿಷನ್ ತೊಗೊಂಡ್ರು ಅವ್ನು ಒಳ್ಳೇದಕ್ಕಲ್ವ ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ನಮ್ಮ ಮನೆಗೂ ಕೂಡ ನಿಯರ್ ಏನೇ ಇದನ್ನು ಕೂಡ ಅಂತ ಹೇಳ್ಬಿಟ್ಟು. ಸೊ ನೋಡಿರ್ತೀರ ಯಾವ ಸ್ಕೂಲ್ ಏನು ಎತ್ತ ಅಂತೆಲ್ಲ ನೀವು ಹಾಗೆ ನೋಡ್ತಾ ಇದ್ರೆ. ಸೊ ಇಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ಈಗ ಸ್ವಾಮೀಜಿಗಳು ಕೂಡ ಬಂದರು. ಸೊ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಈ ವಿಡಿಯೋನ ಹಾಗೆ ಮಿಸ್ ಮಾಡ್ದಂತಲೇ ಎಂಡ್ ತನಕ ನೋಡಿ.
Now, Swamiji will be performing Purnahuti.
ಪೂರ್ಣಮಿದಂ ಪೂರ್ಣಮದಃ.
ದೀಪ ಪ್ರಜ್ವಲನ. ದೀಪಜ್ಯೋತಿ ಪರಂ ಜ್ಯೋತಿ, ದೀಪಜ್ಯೋತಿ ಪರಂ ಜ್ಯೋತಿ, ದೀಪಜ್ಯೋತಿರ್ಜನಾರ್ದನ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿರ್ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೇ.
Kindly be seated.
ಆತ್ಮಜ್ಯೋತಿರ್ಪ್ರದೀಪ್ತಾಯ.
ಪ್ರಚೋದಯಾತ್. ಇಂದಿನ ಪಂಚಾಂಗ ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ತೃತೀಯ ತಿಥಿ, ಮೂಲಾ ನಕ್ಷತ್ರ, ಭಾನುವಾರ.
ನಮಸ್ಕಾರ ಮಾಡು ಚೂರು.
ಈ ದಿನ ಎಲ್ಲರಿಗೂ ಶುಭವಾಗಲಿ.
ಮಂಜು ವಿಡಿಯೋ ಮಾಡು.
ಈಗ ಪ್ರಾರ್ಥನೆ ನೆರವೇರಲಿದೆ. ದಯವಿಟ್ಟು ಪೋಷಕರೆಲ್ಲರೂ ಕುಳಿತುಕೊಳ್ಬೇಕಾಗಿ ವಿನಂತಿ.
Vidya Kendra, Vijayanagara, Mysuru. Prayer is not asking. Prayer Putting oneself in the hands of God at His disposition and listening to His voice in the depth of our hearts. Let us never forget to pray, and with that in mind, hear a soulful prayer to invoke the gods and ask for their blessings. I request Deepti Ji to grace this occasion with the invocation song.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಬರಿಬೇಕು ಆಯ್ತಾ ಪಪ್ಪು? ಇಲ್ಲಿ ಇಲ್ಲಿ ಇದ್ರಲ್ಲಿ ಇರು, ನಾನು ಹೇಳ್ತೀನಿ ಅವಾಗ.
ತದನಂತರ ಶ್ರೀಗಳವರ.
ಅಲ್ಲಿ ಬರೀ ಓಮ್ ಇಟ್ಕೋ ಕೈನ ಕೆಳಗಡೆ, ಇಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಅನ್ನು.
ಚಿತ್ರೂಪಧಾರಿಣೆ ಚಿಂತ್ಯೋಕ್ತಿ ಚಿಂತಿಹಾರಾಯ ಭೈರವೇಶಾಯ ಮಂಗಳಂ. ಪ್ರಪ್ರಥಮವಾಗಿ ಮದ್ಗುರುಗಳ ಶ್ರೀ ಚರಣಾರವಿಂದಗಳನ್ನು ಸ್ಮರಿಸಿ ಸನಕ ಸನಂದಾದಿ ಋಷಿ ಪರಂಪರೆಗೆ ನಮಿಸುತ್ತಾ, ಭಾರತ ಮಾತೆಗೆ ವಂದಿಸುತ್ತಾ, ಇಂದು ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದಲ್ಲಿ ಅಕ್ಷರಾಭ್ಯಾಸದ ಈ ಕಾರ್ಯಕ್ರಮದಲ್ಲಿ ದೇವರ ಸ್ವರೂಪಿಗಳಾಗಿ ಮಕ್ಕಳು ಬಂದಿದ್ದಾರೆ. ಎಲ್ಲರೂ ಅಕ್ಷರವನ್ನು ಅಭ್ಯಾಸ ಪ್ರಥಮವಾಗಿ ಅಭ್ಯಾಸ ಮಾಡಿಸುವಂಥ ಒಂದು ಪವಿತ್ರ ಕಾರ್ಯಕ್ರಮ. ಮಕ್ಕಳು ನೀವೆಲ್ಲರೂ ಕೂಡ ಈಗಾಗಲೇ ಓಂಕಾರದ ಅಕ್ಷರವನ್ನು ಬರೆದಿದ್ದೀರಿ. ಹಾಗೆ ಮತ್ತೆ ಹೇಳುತ್ತಾ ಒಂದು ಶ್ಲೋಕವನ್ನು ನೀವು ಹೇಳಬೇಕು. ಹೇಳ್ತೀರಲ್ಲ? ಮೊದಲಿಗೆ ಗಣಪತಿಯನ್ನು ನೆನೆದುಕೊಳ್ಳೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿಯನ್ನ ಪ್ರಾರ್ಥನೆ ಮಾಡಿ ನಂತರ ದೇವಿಯನ್ನು ಪ್ರಾರ್ಥನೆ ಮಾಡುವಂಥದ್ದು. ಗಣಪತಿ ನಮ್ಮ ಜೀವನದಲ್ಲಿ ಬರುವಂಥ ವಿಘ್ನಗಳನ್ನು ದೂರ ಮಾಡಿ, ವಿದ್ಯಾಧಿದೇವತೆಯಾದ ಗಣಪತಿ ವಿದ್ಯೆಯನ್ನು ಕೊಡಲಿ, ವಿಘ್ನವನ್ನು ನಿವಾರಣೆ ಮಾಡಲಿ ಅಂತ ಹೇಳ್ತಾ, ಹಾಗೆ ವಿದ್ಯೆ ಅಧಿದೇವತೆ ಸರಸ್ವತಿ, ಸರಸ್ವತಿಯನ್ನು ಪ್ರಾರ್ಥನೆ ಮಾಡುವಂಥ ವಾಡಿಕೆ. ಮಕ್ಕಳ ಎಲ್ಲರೂ ಹೇಳಬೇಕು, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗಣಪತಿಗಿನ್ನ ಸರಸ್ವತಿನೇ ಜಾಸ್ತಿ ಚೆನ್ನಾಗಿ ಹೇಳ್ತಾ ಇದ್ದೀರಿ ಮಕ್ಕಳ. ವಿದ್ಯೆಗೆ ಅಧಿದೇವತೆಯಾದ ಸರಸ್ವತಿ ನಮ್ಮೆಲ್ಲರೂ ಕೂಡ ಜ್ಞಾನವನ್ನು ತುಂಬಿಕೊಡಲಿ.
Welcome back. So ಸ್ಕೂಲಿಂದೆಲ್ಲ ಬಂದು ರೆಸ್ಟ್ ಮಾಡಿ ತಿಂಡಿ ತಿಂದು ಊಟ ಎಲ್ಲ ಮಾ ಮುಗಿಸ್ಕೊಂಡು ಇವಾಗ ತ್ರೀ ಓ ಕ್ಲಾಕ್ ಆಗಿದೆ ಟೈಮ್ ಬಂದು. ಸೊ ಇವಾಗ ಸ್ವಲ್ಪ ಶಾಪಿಂಗ್ ಇತ್ತು, ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನನ್ನ ಮಗನಿಗೇನೆ ಶಾಪಿಂಗು. ಸೊ ಏನು ಶಾಪ್ ಮಾಡ್ತೀನಿ ಏನು ಎತ್ತ ಅಂತೆಲ್ಲ ಈ ವ್ಲಾಗಲ್ಲೇ ನಾನು ಶೇರ್ ಮಾಡ್ಕೋತೀನಿ. ಸೊ ಕೀಪ್ ವಾಚಿಂಗ್, ಮಿಸ್ ಮಾಡ್ದಂತೆಯೇ ವೀಡಿಯೋನ ಎಂಡ್ ತನಕ ನೋಡಿ. ಸೊ ವೆದರ್ ಬೇರೆ ಮಳೆ ಬರೋ ಮೂಮೆಂಟ್ಸ್ ಇದೆ. ಸೊ ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಏನಿಲ್ಲ, one half an hour one ಅವರಲ್ಲಿ ಹೋಗಿದ್ದು ಬಂದ್ಬಿಡೋಣ ಅಂತ. ಸೊ ಏನೇನು ಶಾಪ್ ಮಾಡ್ತೀನಿ ಏನು ಎತ್ತ ಅಂತೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಕೀಪ್ ವಾಚಿಂಗ್, ಬನ್ನಿ ಹೊರಡೋಣ.
ಫ್ರೆಂಡ್ಸ್, ಫಸ್ಟು ವಿಶಾಲ್ ಮಾರ್ಟಿಗೆ ಬಂದ್ವಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇದ್ದಾರೆ. ಬಟ್ ನಾವಿಬ್ಬರೇ ಇಷ್ಟು ಸಡನ್ನಾಗಿ ಏನು ಇವತ್ತು ಸಂಡೇನೇ ಬಂದಿರೋದು ಅಂತ ಹೇಳಿದ್ರೆ, ಸೊ ಆಲ್ರೆಡಿ ಸ್ಕೂಲ್ಗೆ ಅಂತ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಗಿತ್ತು, ಬಟ್ ಏನೂ ಇರಲಿಲ್ಲ. ಬಟ್ ಇವತ್ತು ಫಂಕ್ಷನಲ್ಲಿ ಪರ್ಟಿಕ್ಯುಲರಾಗಿ ಸ್ಕೂಲಲ್ಲಿ ಹೇಳಿದ್ದಾರೆ, ಸೊ ಅವ್ರಿಗೆ ಸ್ಟೀಲ್ ಬಾಕ್ಸ್ ಹಾಗೆ ಸ್ಟೀಲ್ ಬಾಟಲೇ ಬೇಕಂತ ಹೇಳಿಬಿಟ್ಟು. ಸೊ ಲಾಸ್ಟ್ ಇಯರ್ದು ಸ್ಟೀಲೇ, ಬಟ್ ಅದು ಜಸ್ಟ್ ಸ್ನ್ಯಾಕ್ಸ್ ಹಾಕಿ ಕೊಡ್ತಿದ್ದೆ ಅಲ್ವಾ, ಅದು ಬೇರೆ ಥರ ಇತ್ತು. ಸ್ಟೀಲಲ್ಲೇ ಸ್ವಲ್ಪ ಫ್ಯಾನ್ಸಿಯಾಗಿತ್ತು. ಸೊ ಅದು ಒಂದು ಸಾಲಲ್ಲ ಅಲ್ವಾ. ಸೊ ಈಗ ಲಂಚು ಸ್ನ್ಯಾಕ್ಸ್ ಎರಡೂ ಕೊಡಬೇಕಲ್ವ, ಸೊ ಅದರಿಂದ ಸೊ ಇನ್ನೊಂದು ಬೇಕಿತ್ತು. ಹಾಗೆ ಬಾಟಲ್ ಅಷ್ಟೊಂದು ಬೇರೆ ತ ಆಲ್ರೆಡಿ ಫಸ್ಟೇ ಬಂದಾಗ ನಾನು ಬ್ಯಾಗೆಲ್ಲ ಶಾಪ್ ಮಾಡೋದಕ್ಕೆ ಎರಡೆರಡು ಬಾಟಲ್ ತೊಗೊಂಡೋಗಿದ್ದೆ. ಸೊ ಒಂದೇನಾದ್ರು ಎಮರ್ಜೆನ್ಸಿ ಅವ್ನು ಇನ್ ಕೇಸ್ ತುಂಬ ಸಲ ಹಂಗೆ ಮಾಡಿದ್ದಾನೆ, ಆ ಸ್ಕೂಲಲ್ಲಿ ಏನಾದ್ರು ಮಾಡ್ಕೊಂಡು ಬಂದರೆ ಇನ್ನೊಂದು ಇರಲಿ ಮನೇಲಿ ಅಂತೇಳ್ಬಿಟ್ಟು. ಬಟ್ ಅದಿಲ್ಲ, ಈಗ ಸ್ಟೀಲೇ ಬೇಕಂತ ಹೇಳಿದ್ರು. ನಮ್ಮನೇಲಿ ಇದೆ, ಬಟ್ ಒನ್ ಲೀಟರ್ದೆಲ್ಲ ಅವ್ನಿಗೆ ಆಗಲ್ಲ, ಸುಮ್ಮನೆ ಯಾಕೆ ಅಷ್ಟು ದೊಡ್ಡದು ಅಂತೇಳ್ಬಿಟ್ಟು ಬೇರೆ ನೋಡೋಣ ಅಂತ ಬಂದ್ವಿ. ಬಟ್ ನಮ್ಗಲ್ಲಿ ಅಷ್ಟು ಸರಿಯಾಗಿ ಸಿಗಲಿಲ್ಲ. ಜಸ್ಟ್ ಬಾಟಲ್ ತೊಗೊಂಡು ಇನ್ನೊಂದೇನೋ ಐಟಮ್ಸ್ ತೊಗೊಂಡ್ವೇನೋ ಅಷ್ಟೇ. ಬಂದು ಈಗ ರಿಲಯನ್ಸಲ್ಲಿ ನೋಡ್ತಾ ಇದ್ದೀವಿ. ಬೇರೆ ಕಡೆ ಸಿಟಿ ಒಳಗಡೆನೆ ಹೋಗ್ಬೋದಿತ್ತು, ಬಟ್ ನಾವು ಬಂದಿದ್ದೆ ತ್ರೀ ತ್ರೀ ತರ್ಟಿ, ಹಾಗೆಯೇ ಬೈಕಲ್ಲಿ ಬಂದ್ವಿ, ಇಲ್ಲೇ ಸಿಂಪಲ್ ಅಂತ ಹೇಳ್ಬಿಟ್ಟು.
ಸೊ ಸಿಟಿ ಒಳಗಡೆ ಹೋಗೋಷ್ಟು ಇನ್ನೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿರಲ್ಲ. ಹಂಗೂ ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಡೈರೆಕ್ಟ್ ನೀವು ಒಳಗಡೆ ಹೋಗ್ಬೋದಿತ್ತಲ್ವ ಇಲ್ಲೆಲ್ಲ ಹುಡ್ಕೋದ್ಕಿಂತ ಅಂತ ಹೇಳ್ತಾಯಿದ್ರು. ಬಟ್ ಸಿಗುತ್ತಲ್ವ ನಿಯರ್ ಅಂತ ಬಂದರೆ, ಬಟ್ ಸ್ಟೀಲ್ದು ಏನಂದರೆ ಓಲ್ಡ್ದು ಇರುತ್ತೆ, ನಾವು ತೊಗೊಂಡು ಹೋಗ್ತಿದ್ವಲ್ಲ ಆ ಥರ ಸ್ವಲ್ಪ ಚೆನ್ನಾಗಿರೋದು ನೋಡ್ತಾ ಇದ್ವಿ. ಸೊ ಹಾಗೆಯೇ ರಿಲಯನ್ಸಿಗೆ ಬಂದ ತಕ್ಷಣ ಫಸ್ಟ್ ಏನೇ ನಾವೆಲ್ಲೇ ಹೋದರೂ ಅಷ್ಟೇ ರಿಲಯನ್ಸೇ ಅಂತಲ್ಲ, ಫಸ್ಟು ಬಟ್ಟೆ ಮೇಲೆ ಸ್ವಲ್ಪ ಕಣ್ಣು ಹಾಕ್ಬಿಟ್ಟು ಹೆಣ್ಮಕ್ಳಂದ್ರೇ ಹಾಗೆ ಅಲ್ವಾ. ಸೊ ಸುತ್ತಮುತ್ತ ನೋಡ್ತಾ ಇದ್ವಿ ಏನೇನು ಇರುತ್ತೆ ಅಂತ. ಸೊ ಆಮೇಲೆ ಹೋದ ಹೋದ್ವಿ ಅಂತ ಹೇಳ್ಬೋದು ಬಾಕ್ಸ್ ಕಡೆ. ಸೊ ಈಗ ಸಿಕ್ತು, ಹಾಗೆ ನಾವು ಏನೋ ತೊಗೊಂಡು ಹಾಗೆ ಬಾಕ್ಸ್ ಎಲ್ಲ ತೊಗೊಂಡು ಇವಾಗ ಬಿಲ್ಡಿಂಗ್ ಹತ್ರ ನಿಂತಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಲಾಸ್ಟಲ್ಲಿ ಸ್ನ್ಯಾಕ್ಸ್ ತಿನ್ಕೊಂಡು ಸೊ ಮನೆಗೆ ಹೊರಡ್ತೀವಿ. ಇಷ್ಟೇ ಇವತ್ತಿನ ಡೇ. ಸ್ಕೂಲ್ ಫಂಕ್ಷನ್ ಎಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Bye bye, take care.